ಇವರು ಕಾರಜೋಳ ಅದಕ್ಕೆ ಸ್ವಲ್ಪ ರೊಕ್ಕ ಬಿಡುಗಡೆ ಮಾಡಿಸಿದ್ವಿ ನಾವು. ಈ ಮುಧೋಳ ತನಕ ಬರೋಕ್ಕಾಗ ಹೊತ್ತು ಅದಾಗಿ ಸ್ವಲ್ಪ ಮುಂದೆ ಸ್ವಲ್ಪ ಈ ಜನ ಈಗ ರೊಕ್ಕ.
ತಾಲೂಕಿನ ನಿಡಸೋಸಿಯ ಪ್ರಸಿದ್ಧ ದುರದುಂಡೇಶ್ವರ ಮಠಕ್ಕೆ ಚಿಕ್ಕೋಡಿ ಲೋಕಸಭೆ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಭೇಟಿ ನೀಡಿ ನಿಡಸೋಸಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ ಅವರಿಂದ ಸತ್ಕಾರ ಸ್ವೀಕರಿಸಿ ಆಶೀರ್ವಾದ ಪಡೆದರು.
ಸ್ವಲ್ಪ ರೊಕ್ಕ ಹೆಚ್ಚು ಬೇಡಕತ್ತಾರ ಅವರು. ಅವಾಗ ಇವರು ಇದ್ರಲ್ಲ, ನಿಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಮಾಡಿರೋದ್ರಿಂದ ಅದನ್ನೆಲ್ಲ ಅವಾಗ ಸ್ವಲ್ಪ ರೊಕ್ಕದ ಹೆಚ್ಚು ಕಡಿಮೆಗೆ ಉಳ್ಕೊಂಡದ್ದು. ಅಂದ್ರೆ ಇವರು ಕಾರಜೋಳ ಅದಕ್ಕೆ ಸ್ವಲ್ಪ ರೊಕ್ಕ ಬಿಡುಗಡೆ ಮಾಡಿಸಿದ್ವಿ ನಾವು. ಈ ಮುಧೋಳ ತನಕ ಬರೋಕ್ಕಾಗ ಹೊತ್ತು ಅದಾಗಿ ಸ್ವಲ್ಪ ಮುಂದೆ ಸ್ವಲ್ಪ ಈ ಜನ ಈಗ ರೊಕ್ಕ.
ಇದೇ ವೇಳೆ ನಿಡಸೋಸಿ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ ಮಾತನಾಡಿ, ಚಿಕ್ಕ ವಯಸ್ಸಿನ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಚಿಕ್ಕೋಡಿ ಲೋಕಸಭೆ ಜನತೆಗೆ ಆಯ್ಕೆ ಮಾಡುವ ಮೂಲಕ ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ. ಜನಸೇವೆ ಮಾಡುವ ಮೂಲಕ ಜನತೆ ನೀಡಿದ ಜವಾಬ್ದಾರಿಯನ್ನು ನಿಭಾಯಿಸಲಿ ಅಂತ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸತೀಶ್ ಶುಗರ್ಸ್ ನಿರ್ದೇಶಕ ಯುವ ನಾಯಕ ರಾಹುಲ್ ಜಾರಕಿಹೊಳಿ, ನಿಡಸೋಸಿ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಹಿರಿಯರು ಉಪಸ್ಥಿತರಿದ್ದರು.
Okay sir.
ಈಗ ಮುಂದೆ ಮುಂದೆ ಈಗ 1 ಕೋಟಿ ಆಗ್ಯಾವ ಎಕರೆ, ಕೋಟಿ ಮೇಲೆ ಹೊಂಟದ ಈಗೆಲ್ಲ. ಅದು ಇನ್ನೂ ಒಂದು 3-4 TMC ನೀರು ಹಿಡಿಯೋರು ಅದಾವ. ಸ್ವಲ್ಪ ಲಿಟಿಗೇಷನ್, ರೈತರ ಲಿಟಿಗೇಷನ್ ಅದಾತಂದ್ರೆ ನಿಮ್ಗೆ ಆ ನೀರನ್ನೇ ಕಡಿಮೆ, ಸ್ವಲ್ಪ ನೀವು ರೊಕ್ಕ ತುಂಬಬೇಕು.
ಓಕೆ.